ಫಾರೆಸ್ಟ್ ಎಂಬ ಶೀರ್ಷಿಕೆ ಕೇಳಿದ್ರೆ ಇದು ಕಾಡಿನ ಕತೆ ಅನ್ಸುತ್ತೆ. ಆದ್ರೆ ಇದು ಕಾಡನ್ನ ಬೆಳೆಸೋ ಅಥವಾ ಉಳಿಸುವಂತಹ ಕತೆ ಅಲ್ಲ, ಕಾಡಿನಲ್ಲಿ ಇರೋದನ್ನ ಹುಡುಕೋ ಕತೆ. ಇದೊಂದು ಅಡ್ವೆಂಚರ್ ಕಾಮಿಡಿ ಸಿನಿಮಾ ಆಗಿದ್ದು ಜನವರಿ 24ರಂದು 250ಕ್ಕೂ ಅಧಿಕ ಥಿಯೇಟರ್ಗಳಲ್ಲಿ ರಾಜ್ಯಾದ್ಯಂತ ಬಿಡುಗಡೆಯಾಗ್ತಾ ಇದೆ. ಎನ್ಎಂಕೆ ಸಿನಿಮಾಸ್ ಲಾಂಛನದಲ್ಲಿ ಎನ್ಎಂ ಕಾಂತರಾಜ್ ಅವರು ನಿರ್ಮಿಸಿರುವಂತಹ ಚಂದ್ರಮೋಹನ್ ನಿರ್ದೇಶನದ ಹಾಗೂ ಚಿಕ್ಕಣ್ಣ, ಅನೀಶ್ ತೇಜೇಶ್ವರ್, ಗುರುನಂದನ್, ರಂಗಾಯಣ ರಘು ಹಾಗೂ ಅರ್ಚನಾ ಕೊಟ್ಟಿಗೆ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಬಹುತಾರಾಗಣ cinema Forest pre release event ಅದ್ದೂರಿಯಾಗಿ ನೆರವೇರಿದೆ. ಅಡ್ವೆಂಚರ್ ಕಾಮಿಡಿ ಶೈಲಿಯ ಫಾರೆಸ್ಟ್ ಸಿನಿಮಾದ ಬಿಡುಗಡೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಜನವರಿ 24ರಂದು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅರಣ್ಯ ಅಂದ್ರೆ ಅದು ಸಸ್ಯ ಸಂಪತ್ತು. ಸಾವಿರಾರು ಜಾತಿ ಮರಗಳು ಪ್ರಾಕೃತಿಕವಾಗಿ ಬೆಳೆದು ಲಕ್ಷಾಂತರ ಜೀವವೈವಿಧ್ಯ ಸೂಕ್ಷ್ಮಾಣುಗಳೊಂದಿಗೆ ರೂಪುಗೊಂಡಿರುವಂತಹ ತಾಣ. ಸಿನಿಮಾದಲ್ಲಿ ಕಾಡು, ಬೆಟ್ಟ, ಅರಣ್ಯ ಸಂಪತ್ತು, ಕಾಡು ಪ್ರಾಣಿಗಳು, ಹರಿಯುವ ಜರಿ ಇವೆಲ್ಲ ಇಲ್ಲ. ಬದಲಾಗಿ ಕಾಡಿನಲ್ಲಿ ಇರೋದನ್ನ ಹುಡುಕೋದಕ್ಕೆ ಹಳ್ಳಿಯಿಂದ ಕಾಡಿಗೆ ಹೋಗುವ ಅಮಾಯಕರ ಕಥೆಯಾಗಿದೆ. ಇನ್ನು ರಂಗಾಯಣ ರಘು ಚಿಕ್ಕಣ್ಣ ಸಿನಿಮಾದಲ್ಲಿ ಇದ್ದಾರೆ ಅಂದ್ರೆ ಇಲ್ಲಿ ಕಾಮಿಡಿಗೇನು ಕೊರತೆ ಇರಲ್ಲ. ಸಿನಿಮಾದಲ್ಲಿ ರಂಗಾಯಣ ರಘು ಮಂತ್ರವಾದಿಯ ಪಾತ್ರವನ್ನ ಮಾಡಿದ್ದಾರೆ. ನಟ ಗುರುನಂದನ್ ಸಿನಿಮಾದಲ್ಲಿ ಅಮಾಯಕನಾಗಿ ಕಾಣಿಸಿಕೊಂಡಿದ್ರೆ ಹಿಂದೆಂದೂ ಕಾಣಿಸಿರದ ಡಿಫ್ರೆಂಟ್ ಜಾನರ್ನಲ್ಲಿ ಅನೀಶ್ ತೇಜೇಶ್ವರ್ ಕಾಣಿಸಿಕೊಳ್ಳಲಿದ್ದಾರೆ. ನಟಿ ಅರ್ಚನಾ ಕೊಟ್ಟಿಗೆ ಅವರು ಫಾರೆಸ್ಟ್ ಸಿನಿಮಾದಲ್ಲಿ ಮೀನಾಕ್ಷಿ ಎಂಬ ಪಾತ್ರದಲ್ಲಿ ಸಾಹಸ ದೃಶ್ಯಗಳಲ್ಲಿ ನಟಿಸಿದ್ದಾರೆ. ಫಾರೆಸ್ಟ್ ಸಿನಿಮಾ ಮಡಿಕೇರಿಯ ಸಂಪಂಜೆ ಕಾಡ್ನಲ್ಲಿ 25 ದಿನಗಳ ಕಾಲ ಶೂಟಿಂಗ್ ನಡೆದಿದೆ. ಮಲೆಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನಲ್ಲೂ ಚಿತ್ರೀಕರಣವಾಗಿದೆ. ಸತ್ಯಶೌರ್ಯ ಸಾಗರ್ ಮತ್ತು ನಿರ್ದೇಶಕ ಚಂದ್ರಮೋಹನ್ ಕತೆ, ಚಿತ್ರಕತೆ ಬರೆದಿದ್ದಾರೆ. ಈಗಾಗಲೇ ಬಿಡುಗಡೆಯಾಗಿರುವಂತಹ ಟೀಸರ್, ಹಾಡುಗಳು ಮತ್ತು ಟ್ರೇಲರ್ ಎಲ್ಲರ ಮನಸ್ಸಿಗೂ ಹತ್ತಿರವಾಗಿದೆ. ಇಷ್ಟೆಲ್ಲಾ ವಿಚಾರಗಳಿಂದ ಕುತೂಹಲ ಮೂಡಿಸಿರುವ ಈ ಸಿನಿಮಾ ಥಿಯೇಟರ್ಗಳಲ್ಲಿ ಕಮಾಲ್ ಮಾಡಲಿದೆಯಾ ಕಾದು ನೋಡಬೇಕಿದೆ.